ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Itihasa Darshana ದ ಈ ಹಿಂದಿನ ಸರಣಿಯಲ್ಲಿ ನಾವು Magadha ಸಾಮ್ರಾಜ್ಯದ ಬಗ್ಗೆ ನೋಡಿದ್ವಿ. ಮಗಧರು ತಮ್ಮ ಸಮಕಾಲೀನ ರಾಜರನ್ನು ಸೋಲಿಸಿ ಹೇಗೆ ಸ್ಟ್ರಾಂಗ್ ಆದರು ಅನ್ನೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಈ ವರದಿಯಲ್ಲಿ ಆ ಮಗಧರಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಕಿಂಗ್ Bimbasara ರ ಬಗ್ಗೆ ನೋಡ್ತಾ ಹೋಗೋಣ. ನಿಮಗೆ ಕಳೆದ ವರದಿಯಲ್ಲೂ ಹೇಳಿದ್ವಿ, Bimbasara ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಭಾರತದ ಇತಿಹಾಸದಲ್ಲಿ ಕೆಲ ಆಡಳಿತಗಳನ್ನು ಟರ್ನಿಂಗ್ ಪಾಯಿಂಟ್ ಅಂತ ಏನು ಕರಿತೀವಿ, ಆ ಟರ್ನಿಂಗ್ ಪಾಯಿಂಟ್ಗಳಲ್ಲಿ ಈ Bimbasara ರ ಆಡಳಿತ ಕೂಡ ಒಂದು. ಸೊ ಈ ವರದಿಯಲ್ಲಿ Bimbasara ಬಗ್ಗೆ ನಾವು ನೋಡ್ತಾ ಹೋಗೋಣ. Bimbasara ಹರ್ಯಂಕ ಸಂತತಿಯ ರಾಜ. Bimbasara ನ Jain ಇತಿಹಾಸದಲ್ಲಿ ಶ್ರೇಣಿಕ ಅಂತ ಕರೆಯಲಾಗಿದೆ. Bimbasara ನ ಕಾಲವನ್ನು ಕ್ರಿಸ್ತಪೂರ್ವ 558ರಿಂದ 472ರ ತನಕ ಅಂತ ನಂಬಲಾಗಿದೆ. 15 ವರ್ಷದಲ್ಲಿದ್ದಾಗಲೇ ಪಟ್ಟಕ್ಕೆ ಬಂದ Bimbasara ಆರಂಭದಿಂದಲೂ ರಾಜ್ಯ ವಿಸ್ತರಣೆಯಲ್ಲಿ ತೊಡಗಿದ್ರು. Magadha ರಾಜ್ಯದ ಏಳಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಸೈನಿಕವಾಗಿ, ಆರ್ಥಿಕವಾಗಿ ಉಳಿದ ರಾಜರಿಗಿಂತ ಸ್ಟ್ರಾಂಗ್ ಇದ್ದ ಈತ, ಬಲಿಷ್ಠರಾಗಿದ್ದ ಈತ ಸಾಕಷ್ಟು ವರ್ಷಗಳನ್ನು ಬರೀ ಯುದ್ಧ ಮಾಡೋದ್ರಲ್ಲೇ ಕಳೆದರು. ಪೂರ್ವ ಬಿಹಾರ ಭಾಗದಲ್ಲಿನ ಅಂಗ ರಾಜ್ಯವನ್ನು ಗೆದ್ದಿದ್ದು ಬಿಂಬಸಾರದು ಮಹತ್ವದ ಸಾಧನೆ ಅಂತ ಪರಿಗಣಿಸಲಾಗಿದೆ. Bimbasara ಈ ರೀತಿ ರಾಜ್ಯಗಳನ್ನು ಗೆಲ್ಲೋಕೆ ಅವರ ಬಳಿ ಇದ್ದ ಬಲಿಷ್ಠ ಗಜ ಸೈನ್ಯವೇ ಕಾರಣ ಅನ್ನೋ ಉಲ್ಲೇಖಗಳು ಸಿಗ್ತವೆ. ಏನೋ ಅಂಗ ರಾಜ್ಯದ ಮೇಲೆ Bimbasara ರಿಗೆ ಹಳೆ ಸೇಡಿರುತ್ತೆ. Bimbasara ನ ತಂದೆ ಭಟ್ಟಿಯರನ್ನ ಈ ಹಿಂದೆ ಇದೇ ಅಂಗದೇಶದ ರಾಜರು ಸೋಲಿಸಿರ್ತಾರೆ. ಸೊ ಅದರ ವಿರುದ್ಧ ಸೇಡು ತೀರಿಸ್ಕೊಳ್ಳೋಕೆ Bimbasara ದಾಳಿ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ಶತ್ರುಗಳ ವಿರುದ್ಧ ಕೂಡ ರಣನೀತಿಯನ್ನು ಹೆಣೆದಿದ್ದ Bimbasara ಗಿರಿವ್ರಜ ಅನ್ನೋ ನಗರವನ್ನ ಉಕ್ಕಿನ ಕೋಟೆಯಂತೆ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಗಿರಿವ್ರಜ ಅಂದರೆ ಈಗ ಅದನ್ನು ರಾಜ್ಗಿರ್ ಅಂತ ಕರೀತಾರೆ. ಬಿಹಾರದ ದಕ್ಷಿಣ ಭಾಗದಲ್ಲಿ ಈ ರಾಜ್ಗಿರ್ ಇದೆ. ಸುತ್ತಲೂ ಬೆಟ್ಟಗುಡ್ಡಗಳು, ಗಿರಿಕಂದರಗಳು ಕಂಡುಬರೋ ಪ್ರದೇಶ ಇದು. ಈಗ ಅದು ಬಿಹಾರದ ಒಂದು ಬೆಸ್ಟ್ ಟೂರಿಸ್ಟ್ ಸ್ಪಾಟ್ ಆಗಿ ಡೆವಲಪ್ ಆಗಿದೆ. Buddha ರ ವಿಗ್ರಹಗಳು, ರೋಪ್ವೇ ಇದೆಲ್ಲ ಬಂದಿದೆ ಈಗ ಅಲ್ಲಿ. ಅಷ್ಟು ಆಯಕಟ್ಟಿನ ಜಾಗದಲ್ಲಿ ಇವರು ಆ ಕಾಲದಲ್ಲೇ ಉತ್ತಮ ರಾಜಧಾನಿ ಕಟ್ಕೊಂಡಿದ್ರು.
ಜೊತೆಗೆ ಈ ಭಾಗ ಸಮೃದ್ಧವಾದ ಜಲಮೂಲವನ್ನು ಹೊಂದಿದ್ರಿಂದ ಆರ್ಥಿಕತೆ ಕೂಡ ಚೆನ್ನಾಗಿತ್ತು. ಉತ್ತಮ ರಾಜತಂತ್ರರಾಗಿದ್ರು Bimbasara. ಏನು Bimbasara ಉತ್ತಮ ಸೈನಿಕ ಮಾತ್ರ ಅಲ್ಲದೆ ಉತ್ತಮ ಆಡಳಿತಗಾರ ಕೂಡ ಹೌದು. ಎಷ್ಟರ ಮಟ್ಟಿಗೆ ಅಂದರೆ ಯುದ್ಧದಿಂದ ಆರ್ಥಿಕತೆಗೆ ನಷ್ಟ ಆಗುತ್ತೆ ಅಂತ ಹೇಳಿ ತಮ್ಮ ಶತ್ರು ರಾಜರೊಂದಿಗೂ ಅವರು ವೈವಾಹಿಕ ಸಂಬಂಧವನ್ನು ಬೆಳೆಸಿದ್ರು. ಕೋಸಲದ ರಾಜ ಮಹಾಕೋಸಲನ ಮಗಳು ಮತ್ತು ಪಸೇನದಿಯ ಸೋದರಿ ಕೋಸಲ ದೇವಿಯನ್ನ Bimbasara ಮದುವೆಯಾಗಿದ್ರು. ವಿಶೇಷ ಅಂದ್ರೆ ಬಿಂಬಸಾರರ ಮದುವೆ ಸಂದರ್ಭದಲ್ಲಿ ವರದಕ್ಷಿಣೆಯಾಗಿ ಕಾಶಿ ಕೊಟ್ಟಿದ್ರಂತೆ. ಕಾಶಿ ಅವತ್ತಿಗೆ ಒಂದು ಹಳ್ಳಿಯಾಗಿತ್ತು ಅಂತ ಉಲ್ಲೇಖ ಸಿಗುತ್ತೆ. ಈ ಮದುವೆಯಿಂದ Magadha ಮತ್ತು ಕೋಸಲದ ನಡುವಿನ ಹಗೆತನ ಕಮ್ಮಿಯಾಗಿದ್ದು ಮಾತ್ರ ಅಲ್ಲದೆ ಈ ಕೋಸಲದ ಕಂಟ್ರೋಲ್ ಕೂಡ ಬಿಂಬಸಾರರಿಗೆ ಹೋಗುತ್ತೆ. ಇದಾದ್ಮೇಲೆ ಲಿಚ್ಛವಿ ರಾಜ್ಯದ ಜೊತೆಗೂ Bimbasara ವೈವಾಹಿಕ ಸಂಬಂಧ ಬೆಳೆಸಿದ್ರು. ಚಲ್ಲನ ಅನ್ನೋ ವೈಶಾಲಿಯ ರಾಜಕುಮಾರಿಯನ್ನ ಮದುವೆಯಾದರು. ಇದಾದ್ಮೇಲೆ ಕ್ಷೇಮ ಅನ್ನೋ ಪಂಜಾಬ್ನ ಮಾದ್ರ ದೇಶದ ರಾಜಕುಮಾರಿಯನ್ನೂ ಮದುವೆಯಾದರು. ಸೊ ಈ ರೀತಿ ಸೈನಿಕ ಮತ್ತು ರಾಜತಂತ್ರದ ಕಾರಣಗಳಿಂದ Magadha ರಾಜ್ಯ ಪೂರ್ವದಿಂದ ಪಶ್ಚಿಮಕ್ಕೆ ಸಾಮ್ರಾಜ್ಯ ವಿಸ್ತರಣೆ ಮಾಡ್ಕೊಳ್ತಾ ಹೋಯಿತು. Magadha ಭಾರತದಲ್ಲೇ ಬಲಿಷ್ಠ ರಾಜ್ಯವಾಗಿ ಬೆಳೀತು. ಇನ್ನು ಇದೇ Bimbasara ರಾಜಗೃಹ ಅನ್ನೋ ಒಂದು ನಗರವನ್ನೇ ಕಟ್ಟಿದ್ರು ಅಂತಲೂ ಇತಿಹಾಸದ ಪುಟಗಳಲ್ಲೇ ಉಲ್ಲೇಖ ಸಿಗುತ್ತೆ. Buddha ಮಹಾವೀರರ ಸಮಕಾಲೀನ. ಭಾರತದ ಇತಿಹಾಸದಲ್ಲಿ, ಭಾರತದ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇವತ್ತಿಗೂ ದೊಡ್ಡ ಹೆಸರಾಗಿರೋ ಮಹಾವೀರ ಮತ್ತು Buddha ರು ಇದೇ ಕಾಲಘಟ್ಟದವರು. ಅಂದರೆ Bimbasara ಹಾಗೂ Buddha ಮಹಾವೀರರು ಒಂದೇ ಟೈಮ್ನವರು ಅಂತ ಇತಿಹಾಸ ಹೇಳುತ್ತೆ. ಬೌದ್ಧ ಶಾಸನಗಳ ಪ್ರಕಾರ Buddha ರು ಹಾಗೂ ಬಿಂಬಸಾರರು ಅನೇಕ ಸಲ ಭೇಟಿ ಕೂಡ ಮಾಡಿದ್ರಂತೆ. Buddha ರ ಭೇಟಿಗಾಗಿ Bimbasara ಅವರ ಅರಮನೆಯಲ್ಲಿ ಅವಕಾಶಗಳನ್ನು ಮಾಡಿಕೊಡ್ತಿದ್ರು ಅಂತ ಕೂಡ ಸಿಗುತ್ತೆ. Buddha ರು ತಮ್ಮ ಬೋಧನೆಗಳನ್ನ ಬಿಂಬಸಾರರ ಅರಮನೆಯಲ್ಲೂ ಕೊಡ್ತಾ ಇದ್ರು ಅಂತ ಹೇಳಲಾಗಿದೆ. ಇನ್ನು Jain ಸಾಹಿತ್ಯದಲ್ಲೂ ಬಿಂಬಸಾರರ ಬಗ್ಗೆ ಉಲ್ಲೇಖ ಸಿಗುತ್ತೆ. Jain ಧರ್ಮದ ಮಹಾವೀರ ಕೂಡ ಇದೇ ಬಿಂಬಸಾರರ ಕಾಲದಲ್ಲಿ ಜೀವಿಸಿದ್ರು ಅಂತ. ಗೌತಮ Buddha ರು ಕ್ರಿಸ್ತಪೂರ್ವ 563ರಿಂದ 480ರ ತನಕ ಬದುಕಿದರೆ, ಮಹಾವೀರ ಕ್ರಿಸ್ತಪೂರ್ವ 599ರಿಂದ 527ರ ತನಕ ಬದುಕಿದ್ರು. ಹೀಗಾಗಿ ಬಿಂಬಸಾರರ ಬಗ್ಗೆ Jain ಧರ್ಮದಲ್ಲೂ ಉಲ್ಲೇಖ ಸಿಗತ್ತೆ. Bimbasara Jain ಧರ್ಮದ ಭಕ್ತರಾಗಿದ್ರು ಅಂತ Jain ಸಾಹಿತ್ಯ ಹೇಳುತ್ತೆ. ನಿಮ್ಗೆ ಇಲ್ಲಿ ಪ್ರಶ್ನೆ ಮೂಡ್ಬೋದು, ಮಹಾವೀರ ಹಾಗೂ Buddha ಒಂದೇ ಕಾಲದಲ್ಲಿ ಜೀವಿಸಿದ್ರು ಅಂದ್ರೆ ಅವರಿಬ್ರು ಮೀಟ್ ಮಾಡಿದ್ರಾ ಅಂತ. ಯಾಕಂದ್ರೆ ಇಬ್ರು ಕೂಡ ದೊಡ್ಡ ಹೆಸರು ಮಾಡಿದ್ದವರಲ್ವಾ. ಸೊ ಆ ಕಾಲದಲ್ಲಿ ಇಬ್ಬರ ನಡುವೆ ಸಂಪರ್ಕ ಇತ್ತಾ, ಈ ಪ್ರಶ್ನೆ ಮೂಡ್ಬೋದು. ಆದರೆ ಇವರಿಬ್ಬರ ಭೇಟಿ ಬಗ್ಗೆ ಎಲ್ಲೂ ಉಲ್ಲೇಖ ಸಿಗಲ್ಲ, ಅದರ ಬಗ್ಗೆ ಸಾಕ್ಷ್ಯ ಸಿಗಲ್ಲ. ಮಗನಿಂದಲೇ ಹತ್ಯೆಯಾದ್ರ Bimbasara. ಬೌದ್ಧ ಸಾಹಿತಿಗಳು Bimbasara ತಮ್ಮ ಮಗನಿಂದಲೇ ಹತ್ಯೆಯಾದ್ರು ಅಂತ ಹೇಳುತ್ತೆ. ಸಿಂಹಾಸನದ ಆಸೆಗಾಗಿ ಮಗ ಅಜಾತಶತ್ರು Bimbasara ರನ್ನ ಜೈಲಿಗಟ್ಟಿ Bimbasara ನನ್ನ ಕೊಂದ್ರು ಅಂತ ಉಲ್ಲೇಖ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಗಿರ್ನಲ್ಲಿ Bimbasara ನನ್ನ ಬಂಧಿಸಿಟ್ಟಿದ್ದ ಜೈಲು ಅಂತ ಒಂದು ಸ್ಥಳ ಇದೆ. ಆದರೆ ಜೈನ ಸಾಹಿತ್ಯದ ಪ್ರಕಾರ Bimbasara ತಾವೇ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳ್ತಾರೆ. ಇವೆರಡರ ನಡುವೆ ಏನೇ ಭಿನ್ನತೆ ಇದ್ರೂ Bimbasara ರ ಅಂತ್ಯ ಸಹಜವಾಗಿರಲಿಲ್ಲ ಅನ್ನೋದನ್ನ ಎಲ್ಲ ದಾಖಲೆಗಳು ಸ್ಪಷ್ಟಪಡಿಸಿವೆ. ಸ್ನೇಹಿತರೆ, ಈ ಅಜಾತಶತ್ರುವಿನ ಬಗ್ಗೆ ಹೇಳೋಕ್ಕೂ ಮುಂಚೆ ಒಂದು ಡೌಟನ್ನು ಕ್ಲಿಯರ್ ಮಾಡಿಬಿಡ್ಬೇಕಿಲ್ಲಿ. ಈ ಇತಿಹಾಸ ಪೂರ್ವ ಕಾಲದಲ್ಲಿ ಅಥವಾ ಮಹಾಜನಪದಗಳ ಟೈಮ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಾಗ್ತಾ ಇತ್ತು, ನಮ್ಮ ದಕ್ಷಿಣ ಭಾರತದಲ್ಲಿ ಏನಾಗ್ತಿತ್ತು ಅಂತ ತುಂಬ ಜನ ಕೇಳಿದರು. ಆದರೆ ಈ ಬಗ್ಗೆ ಇನ್ನಷ್ಟೇ ಸಂಶೋಧನೆಗಳು ಆಗಬೇಕು, ಉತ್ತರ ಸಿಗಬೇಕು. ದಕ್ಷಿಣ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಈಗೀಗಷ್ಟೇ ಉತ್ಖನನಗಳು ನಡೀತಾ ಇವೆ. ಇಲ್ಲಿನ ರಾಜರ ಬಗ್ಗೆ, ಇಲ್ಲಿನ ಸಾಮ್ರಾಜ್ಯಗಳ ಬಗ್ಗೆ ಉತ್ತರಕ್ಕೆ ಹೋಲಿಸಿದರೆ ನಮಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಕಮ್ಮಿ ಮಾಹಿತಿ ಸಿಗುತ್ತೆ. ಒಂದಷ್ಟು ಮೂಲಗಳ ಪ್ರಕಾರ ಮಹಾಜನಪದಗಳ ಕಾಲದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಭಾಗವನ್ನು ಕುಂತಲ ಅಥವಾ ಕಂತಲ ಅಂತ ಕರಿತಾ ಇದ್ರು ಅಂತಲೂ ಹೇಳ್ತಾರೆ. ಚಂದ್ರಗುಪ್ತ ಮೌರ್ಯ ಈ ಭಾಗದಲ್ಲೂ ತಮ್ಮ ರಾಜ್ಯವನ್ನು ವಿಸ್ತರಿಸಿದ್ರು ಅಂತ ದಾಖಲೆ ಇದೆ. ಅದಾದಮೇಲೆ ಅಶೋಕರ ಕಾಲದಲ್ಲಿ ಒಂದಷ್ಟು ಸಾಮಾನ್ಯ ಸಣ್ಣ ಪುಟ್ಟ ರಾಜರು ಆಳ್ತಾ ಇದ್ದ ಬಗ್ಗೆ ಮಾಹಿತಿ ಸಿಗತ್ತೆ. ಅವರ ಕಾಲದ ಶಾಸನಗಳು ಇಲ್ಲಿವೆ. ಆದರೆ ಈ ನೆಲದಲ್ಲಿದ್ದ ದೊಡ್ಡ ರಾಜರ ಬಗ್ಗೆ ಹೆಚ್ಚಿನ ಮಾಹಿತಿ ಆ ಕಾಲದ್ದು ಇನ್ನೂ ಕೂಡ ಲಭ್ಯ ಆಗಿಲ್ಲ. ನಮಗೆ ಚೇರರು ಹಾಗೂ ಸಂಗಮ್ ಸಾಹಿತ್ಯ ಬರೋ ತನಕ ದಕ್ಷಿಣ ಭಾರತದ ಬಗ್ಗೆ, ದಕ್ಷಿಣ ಭಾರತದ ಪುರಾತನ ರಾಜರ ಬಗ್ಗೆ ಎಲ್ಲರೂ ಒಪ್ಪುವ ಇತಿಹಾಸದ ದಾಖಲೆಗಳು ಸಿಗಲ್ಲ. ಪುರಾಣಗಳಲ್ಲಿ ನಮ್ಮ ಈ ಭಾಗದ ಬಗ್ಗೆ ತುಂಬ ಹೇಳ್ತಾರೆ, ಆದರೆ ಆಧಾರಗಳನ್ನು ಹೊಂದಿರೋ ಇತಿಹಾಸ, ದಾಖಲಿತ ಇತಿಹಾಸ ಅಂತ ಹೇಳ್ತಾರಲ್ಲ, ಅದಕ್ಕೆ ಬಂದಾಗ ಸ್ಪಷ್ಟವಾಗಿ ಸಿಗೋದಿಲ್ಲ. ಈ ಬಗ್ಗೆ ಸಮಗ್ರ ಉತ್ಖನನ ಆಗಿ ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಸಿಗಲಿ ಅನ್ನೋ ನಿರೀಕ್ಷೆ ನಮ್ಮದು ಕೂಡ ಇದೆ. ಏನು ಈ Itihasa Darshana ಸರಣಿಯಲ್ಲಿ ನಾವು Bimbasara ನನ್ನ ಕಳೆದು ಅಜಾತಶತ್ರುವಿನ ತನಕ ಬಂದಿದ್ದೀವಿ. ಆದರೆ ಜರ್ನಿಯಲ್ಲಿ ನಾವು ಹಾಗೆ ಮುಂದುವರಿಯೋಕ್ಕಾಗಲ್ಲ ಈಗ. ಯಾಕಂದರೆ ಈ ಕಾಲದಲ್ಲೇ ನಮ್ಮ ದೇಶದ ಸಾಂಸ್ಕೃತಿಕ ಕ್ರಾಂತಿಯಾಗಿದ್ದು, ಜೈನ ಹಾಗೂ ಬೌದ್ಧ ಅನ್ನೋ ಎರಡು ಮಹಾನ್ ಧರ್ಮಗಳು ಹುಟ್ಟಿದ್ದು. ಅದರಲ್ಲಿ ಮೊದಲಿಗೆ ನಾವು ಜೈನ ಧರ್ಮದ ಬಗ್ಗೆ ನೋಡೋಣ. ಜಗತ್ತಲ್ಲಿ ಅತ್ಯಂತ ಶಾಂತಿ, ಒಂದು ಕ್ರಿಮಿಕೀಟವನ್ನು ಕೊಲ್ಲಬಾರದು ಅಂತ ಹೇಳೋ ಧರ್ಮ ಅಂದ್ರೆ ಅದು ಜೈನ ಧರ್ಮ. ಸೊ ಅಂತಹ ಧರ್ಮದ ಅತ್ಯಂತ ಮುಖ್ಯ ತೀರ್ಥಂಕರರಾಗಿ ಮಹಾವೀರರು ಇದೇ ಕಾಲದಲ್ಲಿ ಜನಿಸಿದರು. ಭಾರತದ ಸಾಂಸ್ಕೃತಿಕ ಲೋಕಕ್ಕೆ ಹೊಸ ಕೊಡುಗೆಯನ್ನು ಕೊಟ್ಟರು. ಆ ಕುರಿತ ರೋಚಕ ಮಾಹಿತಿಯನ್ನು ನಿಮಗೆ Itihasa Darshana ಸರಣಿಯಲ್ಲಿ ಕೊಡ್ತೀವಿ. ಈ ದೇಶದಲ್ಲಿ ಜೈನ ಧರ್ಮ ಜನಪ್ರಿಯ ಆಗೋಕೆ ಏನು ಕಾರಣ ಆಯಿತು ಎಲ್ಲವನ್ನ ಹೇಳ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಪ್ರಕಟ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಕೂಡ, ಈ ವರದಿಯನ್ನು ಕೂಡ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ Itihasa Darshana ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.